ಉಮೇಶ ಉಮೇಶ ಮೊನ್ನೆ ಇದ್ದಾರಲ್ಲಿ ಅವನಪ್ಪ.
ಅವ್ರು ಹಂಗೆ ಅಂತಾರಲ್ಲ, ನೀವು ಎಟ್ಟರೆ ಅಂತ ಕಮಿಷನ್ ಅಲ್ಲೇ ಇಟ್ಟಿದ್ದೆ ಅಂತಾರಲ್ಲ.
ಮಟ್ಟಿ ಒಳಗೆ ಕರೆಕ್ಟ್ ಇದ್ಬಿಡ್ತಿದ್ದೆ, ಯಾರಿಗೂ ಗೊತ್ತಾಗಲ್ಲ ಅಂತ ಇಲ್ಲಿ ಬೈಲಿ ತಂದಾಕಿ.
ಹಾ, ಚಳಿ ಆಗ್ತಿಲ್ಲ,
ಸರಿ ಆಗ್ತಾ ಇದ್ರು.
ನಾಚಿಕೆ ಆಯ್ತಲ್ಲ.
ಹ್ಞೂ, ನಾನು ನಾಲ್ಕು
ಅಲ್ಲೇ ನಿಲ್ಲಿಸಿದ ಬಾಟ ಹಿಡ್ಕೊಂಡ್ರೆ ಹಿಡ್ಕೊಂಡು ಇಲ್ಲ ಹೋಗೋರ ಹೋಗ್ತೀನಿ ಅಂತ ನಾವು.
ಇಲ್ಲಪ್ಪ, ನಾವು ಮಾರ್ಮಲ್ ಹೇಳ್ದ, ನಾವು ಹೇಳ್ದೆ. ನಾನು ಹೋಗ್ಬೇಕು, ಈಗ ನಿಂತು ಇದ್ದೇ ಬರುತ್ತೆ. ಓಯ್.
ಅಲೆ ಮನೆ ಕಾದು ಕೊಡ್ಬೇಕಲ್ಲ.
ಕಾಯನ ಒಂದು ಗಂಟೆ ಇರ್ತೀನಿ ಬೇಕಾರೆ.
ನೆಂಟ್ರೆ ಆರಾಮಿದ್ರಾ?
ಹ್ಞೂ, ಆರಾಮ. ನೀವು?
ಕೆಲವರು
ಯಾವ ಬಂದ್ರಿ ನಿನ್ನೆ ಇವತ್ತಾ?
ನೆನ್ನೆ ಮೊನ್ನೆ.
ಹೌದಾ,
ಮಾತಾಡ್ಸಿ ಹಿಂಗಾಗಿತ್ತಲ್ಲ ಅಂತ ಹೇಳಿ ಮಾತಾಡ್ಸಕ್
ಹ್ಞೂ, ಮೊನ್ನೆ ಬಂದೆ, ಸ್ವಲ್ಪ ಮಂಗ್ಳೂರಿಗೆ ಹೋಗ್ಬೇಕಿತ್ತು.
ಭಾರಿ ಜನ ಸಿಗ್ತಾರೆ.
ಮಂಗ್ಳೂರಿಗೆ ಹೋಗ್ಬಿಟ್ಟು ಮತ್ತೆ ನಿನ್ನೆ ಸಂಜೆ ಬಂದೆ.
ದಿನಕ್ಕೊಬ್ರಲ್ಲ ಒಬ್ರು ಸಿಕ್ಕೇ ಸಿಗ್ತಾರೆ ನಮ್ಗೆ ರಾತ್ರಿ ಬರ್ತಾ.
ನಾಳೆ ಮನೆಯವ್ರನ್ನ ಪಾಪನ ಕರ್ಕೊಂಡು ಹೋಗ್ಬೇಕು. ನಮ್ಮ ದೊಡ್ಡಪ್ಪವ್ರದ್ದು ಗೃಹ ಪ್ರವೇಶ ಐತೆ.
ಹೌದಾ?
ಹಾಂ, ನಮ್ಮದು ಬಿಲ್ಡಿಂಗ್ ಪೂಜೆ ಓಪನಿಂಗ್ ಐತೆ, ಅದಕ್ಕೆ.
ಗುಂಡಿ ರೋಡಲ್ಲಿ ರಿಲೇಷನ್
ಕರ್ಕೋಬೇಕು.
ಹ್ಞೂ.
ಬಂದು ಮೂರಿ ಕಟ್ಟೆ ಮೇಲೆ ಕೂತ್ಕೊಂಡ.
ಸ್ನೇಹಿತರೆಲ್ಲ ಸೇರ್ಕೊಂಡಿದ್ವಾ, ಮಾತಾಡ್ತಾ ಇದ್ವಾ?
ಹಾಂ, ಒಳ್ಳೆಯದು, ಟೈಮ್ ಪಾಸ್ ಆಗುತ್ತೆ. ಇಲ್ಲ ಟೈಮ್ ಕಳಿಬೇಕಲ್ಲ.
ಹಾ, ಟೈಮ್ ಕಳಿಬೇಕಲ್ಲ. ನಾವು ಸಿಗೋದೇ ಅಪರೂಪ ಸ್ನೇಹಿತರೆಲ್ಲ, ಯಾವಾಗಲೂ ಸಿಗಲ್ಲ. ಇವರು ಸಿಗ್ತಾರೆ, ಬೆಳಿಗ್ಗೆ ರಾತ್ರಿ ಎಲ್ಲ ಸಿಗ್ತಾರೆ, ಆದ್ರೆ ಪುರ್ಸೊತ್ತಿರಲ್ಲ ಮಾತಾಡೋಕ್ಕೆ.
ಹ್ಞೂ ಹ್ಞೂ.
ಇವ್ರ ಪಕ್ಕದ ಪಕ್ಕದ
ಹಾಂ, ಕೆಲಸ ಕೆಲ್ಸಗಳು ಕೆಲ್ಸಗಳು.
ಕಾಲ್ ಮೇಲೆ ಹೊರಟಿ ಹೋದ ಚರಂಡಿ ಬಿದ್ದೇ ಬಿಟ್ಟ.
ಎಲ್ಲವರು.
ನಾವು ಹೋದ್ ಕುತ್ತಿಗೆಲ್ಲ ಮುರಿದು ಸ್ವಲ್ಪ ಆಳಿಲ್ಲ ಅಜ್ಜಿಗೆ. ನಯನ್ ಮನೆ ಬಿಲ್ಡಿಂಗ್ ಹೋದ ಇವ ಕುತ್ತಿಗೆ ಮುರಿದು ಹೊತ್ತು ಅಂತ ಹೇಳಿ ಹೋಗಿ ಎತ್ತಾಕ ಮಾಡ್ತೀವಿ ಅಂತ ಬೈಯೋದು. ನಾವು ಸದಾ ಇದ್ದಾನೆ ಅಂತ ಯಾವನವ ಮುಟ್ಟವ ಅಂದ. ನಾನು ಕೈಯ ಕುತ್ತಿಗೆ ಹಿಂಗೆ ಇದಾಗಿ ಹಿಂಗಾಗಿತ್ತು ಊರ.
ಪೈಪ್ ಎತ್ತಿಟ್ಕೊಂಡು ಹಿಡ್ಕೊಂಡ್ರೆ ಕೊಡಪನೆಲ್ಲ ರೆಡಿ ಮಾಡ್ಕೊಳ್ರು. ಆ ಬಾಟ್ಲಿ ರೆಡಿ ಕೊಡಪನೆಲ್ಲ ರೆಡಿ ಮಾಡ್ಕೊಳ್ಳಿ. ಸುರುವೆ ಕಬ್ಬು ಹಾಕ್ರಿ.
ಏ ಈ ಕೊಡಪಾನದಾಗ ಹಿಡ್ಕೊಳ ಈ ನೀರು, ಅದಕ್ಕೂ ಡ್ರಮ್ನವೇ ನೀರು.
ಸಂತು ಏಯ್ ಹೇಳ್ರಲ್ಲ, ಏಕೋ ಹಾಲು ಹೊಡಿಬೇಕು ಪಕಡ್ರು.
ಇಲ್ಲೇ ಐತಲ್ಲ ಏಯ್ ಒಂದ್ ಕೆಲಸ ಮಾಡು,
ಎದ್ ನಿಲ್ಲಿ ನೀವು, ಎದ್ ನಿಲ್ಲಿ, ಇಬ್ರು ಎದ್ ನಿಲ್ಲಿ.
ದೊಡ್ಡದೇ ಅಂತ
ಎದ್ ನಿಲ್ಲಿ.
ಎಷ್ಟೊತ್ತು ಕಾಯಿ ಬೇಯ ಕಾಯಬೇಕು?
ಒಂದು ನಾಲ್ಕು ವಾರ ಆಗುತ್ತೆ ಬೇಯಕ್ಕೆ, ಫುಲ್ ಬೆಲ್ಲ ಬರೋಕ್ಕೆ.
ಹ್ಞೂ.
ಹಾಂ, ಕೊಬ್ಬರಿ ಕುಯ್ಕಾದ್ರೆ ಎಂತ ಮಾಡೋದು?
ಯಾರ?